ಯಾರಾದರೂ ಒಂದು ರೂಪಾಯಿ ಮುಟ್ಟಿದ್ದು ನನ್ನ ನೋಟಿಸ್ಗೆ ಅಥವಾ ದೂರು ಬಂದರೆ ನನ್ನ ರಿಯಾಕ್ಷನ್ ಹೆಂಗಿರುತ್ತೆ ನೋಡಿ ಅಷ್ಟೆ. ನಿಮ್ಮ ಮನೆ ಮಗ pradeepeshwar M L A ನಿಮ್ಮ ಮನೆಗೆ ಬಿ ಖಾತಾ ಮಾಡಿಸ್ಕೊಡ್ತಾನೆ. ನೀವೇನಾದರೂ ಗೌರ್ಮೆಂಟ್ ಲ್ಯಾಂಡಲ್ಲಿ ಇದ್ದರೆ, ನನಗೆ ಗೊತ್ತಿರೋ ಪ್ರಕಾರ ಅದರ ಸಂಖ್ಯೆ ಕಡಿಮೆ. ನಿಗಮ ಮಂಡಳಿಗಳಿಗೆ ಅಂತ ಜಾಗ ಕೊಟ್ಟಿದೆ ಗೌರ್ಮೆಂಟು, ಅದ್ರಲ್ಲಿ ಏನಾದರೂ ಕಟ್ಕೊಂಡ್ಬಿಟ್ಟಿದ್ರೆ ಅಥವಾ ನಗರಸಭೆ ಪ್ರಾಪರ್ಟಿಯಲ್ಲಿ ಕಟ್ಕೊಂಡಿದ್ರೆ, ನನಗೆ ಗೊತ್ತಿರೋ ಪ್ರಕಾರ ಒಂದು ಐದು ಪರ್ಸೆಂಟ್ ಅಷ್ಟೇ ಎಕ್ಸೆಪ್ಷನ್, ಮಿಕ್ಕಿದ ನೈಂಟಿ ಫೈವ್ ಪರ್ಸೆಂಟ್ ಈ ಜಾಗಗಳಲ್ಲಿ ಇಲ್ಲ ನನಗಿರೋ ಮಾಹಿತಿ. ನಾವೇನ್ ಮಾಡ್ತೀವಿ, ಮತ್ತೆ ಕನ್ಫ್ಯೂಸ್ ಆಗಬೇಡಿ, ಬಿ ಖಾತಾಗೂ E khata ಕೊಡ್ತಾರೆ. ಇ ಮೀನ್ಸ್ ಸಿಂಪಲ್ ಎಲೆಕ್ಟ್ರಾನಿಕ್ ಖಾತಾ, ಡಿಜಿಟಲ್ ಖಾತಾ. ನಿಮ್ಮ ಮಾಹಿತಿಯನ್ನ ನಾವು ಡಿಜಿಟಲ್ ನಲ್ಲಿ ಇಡೋದನ್ನ E khata ಅಂತೀವಿ. ಕೆಲವರು ಮಿಸ್ಗೈಡ್ ಮಾಡ್ಬಿಡ್ತಾರೆ ದಲ್ಲಾಳಿಗಳು, ಇದಕ್ಕೆ E khata ಕೊಡಲ್ಲ, ಬಿ ಖಾತಾ ಏನಿಲ್ಲ. ಎ ಖಾತಾನ ಸಿಸ್ಟಮ್ಗಿಟ್ರೆ ಅದು E khata, ಬಿ ಖಾತಾನ ಸಿಸ್ಟಮ್ಗಿಟ್ರೆ ಅದು E khata. ಇ ಮೀನ್ಸ್ ಎಲೆಕ್ಟ್ರಾನಿಕ್ ಖಾತಾ. ಇಲ್ಲಿ ಹೇಳಿದ್ದಾರೆ, ಬಿ ರಿಜಿಸ್ಟಾರ್ನಲ್ಲಿ ದಾಖಲಿಸಿರುವ ಆಸ್ತಿಗಳಿಗೆ ಈ ಆಸ್ತಿ ತಂತ್ರಾಂಶದಲ್ಲಿ ನಮೂನೆ ಟೂ ಎ ತ್ರೀ ಎ ಸೃಜಿಸಿ ನೀಡಬಹುದಾಗಿದೆ, ಕೊಡ್ತೀವಿ. ಮತ್ತೆ ಇಲ್ಲಿ E khata ಪಡೆಯಲು ಸಮಸ್ಯೆಗಳಿದ್ರೆ ಏನ್ ಮಾಡೋದು? ಅದಕ್ಕೆ ನಾವು ಡೆಡಿಕೇಟೆಡ್ ಕಾಲ್ ಸೆಂಟರ್ ಓಪನ್ ಮಾಡಿಸಿದೀವಿ. ಸದ್ಯಕ್ಕೆ ನಾವು chickballapur ಎಲ್ಲ ಡಿಸ್ಟಿಕ್ ಇದು ಮಾಡಿದ್ದಾರೆ. chickballapur ಕ್ಕೆ ಒಂದು help line number zero eight one five six two seven double five five seven ಒಂದು ಹೆಲ್ಪ್ಲೈನ್ ನಂಬರ್ ಇಟ್ಟಿದ್ದೀವಿ. ಒಂದು ವಾಟ್ಸಪ್ ನಂಬರು ಕೊಟ್ಟಿದ್ದೀವಿ, nine seven three nine six nine four five two three. ಮತ್ತೆ ಈಗ ಸದ್ಯಕ್ಕೆ ಒಂದು ಪ್ರಭು ಅನ್ನೋರು ಬಿಲ್ ಕಲೆಕ್ಟ್ರು, ಅವ್ರ ನಂಬರು ಕೊಟ್ಟಿದ್ದೀವಿ. ಇದನ್ನು ಮಾಧ್ಯಮ ಪ್ರಕಟಣೆ ಮಾಡ್ತೀವಿ ಇದು. ಮತ್ತೆ ಏನೇ ಸಂದೇಹ ಇದ್ರೂ ತಾವು, ನಾನು ಎಲ್ರಿಗೂ ಹೇಳ್ತೀನಿ, ಮಾಹಿತಿಯನ್ನ ಪಡಿಬೋದು. ಕಮಿಷನರ್ ಅವರಾಗ್ಲಿ ಮತ್ತೊಬ್ಬರಾಗ್ಲಿ ನಾವಿದಕ್ಕೆ ಮುಕ್ತವಾಗಿ ಉತ್ತರಿಸ್ತೀವಿ. ಅಭಿಯಾನದಲ್ಲಿ ನಾವೆಲ್ಲರೂ ಮೂರು ದಿನ ಜೊತೆಯಲ್ಲಿರ್ತೀವಿ. ನಾನು ಜನತೆಗೆ ರಿಕ್ವೆಸ್ಟ್ ಮಾಡ್ತೀನಿ, ಪ್ರತಿಯೊಂದು ವಾರ್ಡ್ಗೂ ನಾವು ಬರ್ತೇವೆ. ಏನೂ ಸಂದೇಹ ಇದ್ರೆ ನಾನೆಲ್ಲ ನನ್ನ ತಾಯಂದ್ರಿಗೆ, ನಗರದ ಜನತೆಗೆ ವಿನಂತಿಸ್ತೇನೆ, ನಿಮ್ಮ ಮನೆ ಮಗ pradeepeshwar M L A ನಿಮ್ಮ ಮನೆಗೆ ಬಿ ಖಾತಾ ಮಾಡಿಸ್ಕೊಡ್ತಾನೆ. ಯಾವುದೇ ದಲ್ಲಾಳಿಗಳು ಬಂದು ನಿಮಗೆ ಮಿಸ್ಇನ್ಫಾರ್ಮೇಶನ್ ಕೊಟ್ಟರೆ ಅವ್ರನ್ನ ನಂಬಬೇಡಿ. ಈ ಅಭಿಯಾನನ ಯಶಸ್ವಿಯಾಗಿ ಮಾಡ್ತೀವಿ. ಬೋತ್ ರಿಕ್ವೆಸ್ಟ್ ಅಂಡ್ ಆರ್ಡರ್, ನಗರಸಭೆ ಸಿಬ್ಬಂದಿಗೆ, ಕಮಿಷನರ್ಗೆ, ಯಾರಾದ್ರೂ ಒಂದು ರೂಪಾಯಿ ಮುಟ್ಟಿದ್ದು ನನ್ನ ನೋಟಿಸ್ಗೆ ಅಥವಾ ದೂರು ಬಂದ್ರೆ ನನ್ನ ರಿಯಾಕ್ಷನ್ ಹೆಂಗಿರುತ್ತೆ ನೋಡಿ ಅಷ್ಟೆ. ಅದಾಗಲ್ಲ ಅಂತ ಭಾವಿಸಿದ್ದೀನಿ. ಯಾಕೆಂದ್ರೆ ನೀವು ಸರ್ಕಾರಿ ಕೆಲಸದಲ್ಲಿ ಇದ್ದೀರಾ, ನಿಮಗೂ ಜವಾಬ್ದಾರಿ ಇರುತ್ತೆ. ಆದ್ರೆ ಯಾರೋ ದಲ್ಲಾಳಿಗಳು ಮಾಡೋ ತಪ್ಪು ನಿಮ್ಮ ಮೇಲೆ ರಿಫ್ಲೆಕ್ಟ್ ಆಗಬಾರ್ದು. ನೀವು ಇದೊಂದು ಪ್ರಾಮಾಣಿಕವಾಗಿ ಮಾಡಿಕೊಡಿ, ನಿಮ್ಮ ಜೊತೆ ನಾನು ನಿಲ್ತೀನಿ, ನಿಮ್ಮ ಜೊತೆ ನಾನು ನಿಲ್ತೀನಿ. ನೋಡಿ, ಡಿ ಸಿ ಆಫೀಸಲ್ಲಿ ಕೆಲಸ ಮಾಡೋ ಹೆಣ್ಣು ಮಗಳು ವರ್ಷಗಳಿಂದ ಖಾತೆ ಆಗಿಲ್ಲ ಅಂತ ಹೆಣ್ಣು ಮಗಳು ಬಂದು ನನಗೆ ಹತ್ಕೊಂಡು ಕೊಡ್ತಾ ಇದ್ದಾಳೆ. ಕಮಿಷನರ್ ಅವರೇ ಸಾಕ್ಷಿ ಅದಕ್ಕೆ.
ನಮ್ಗೆ ಅದು ಗೊತ್ತಾಗಲ್ಲ ಅವ್ರ ಮನೇಲಿ ಏನು ಕಷ್ಟ ಇರುತ್ತೆ. ಎಲ್ಲ ನನಗೆ ನಗರಸಭೆ ಸಿಬ್ಬಂದಿ ಬಗ್ಗೆ ಅಪಾರವಾದ ಗೌರವ ಇದೆ. ಇದೊಂದು ಕಾರ್ಯ ಯಶಸ್ವಿಯಾಗಿ ಮಾಡೋಣ. ಮಿಕ್ಕಿದೆಲ್ಲ ಡೀಟೇಲ್ಸು ವಾರ್ಡ್ ವೈಸ್ ನಾನು ಮಾಧ್ಯಮ ಪ್ರಕಟಣೆ ಮಾಡಿದ್ದೀನಿ. ಇನ್ನೇನಾದರೂ ಡೌಟ್ ಇದ್ರೂ ಜನ ನನ್ನ ಶಾಸಕರ ಕಚೇರಿನೂ ಓಪನ್ ಇರುತ್ತೆ, ಪ್ರತಿ ವಾರ್ಡ್ಗೂ ನಾವು ಇರ್ತೀವಿ. ಜನದ ಖಾತೆನ ಇಮಿಡಿಯೇಟಾಗಿ ನಾವು.